ಹೊಡೆದು ಸಾಯಿಸೇ ಬಿಟ್ಟ. ಅಲ್ಲೇ ಸ್ಪ- ಸ್ಥಳದಲ್ಲೇ ಸತ್ತೋಗ್ಬಿಟ್ಲು.
ಆ ಮಗು ಹುಟ್ಟಿದಾಗ ಎಂಟು ಕೋಟಿ ರೋಮಗಳು, ಅರವತ್ತೆಂಟು ಕೀಲುಗಳು ಸಹಿತ ಅವನು ಹುಟ್ಟುತ್ತಾನೆ. ಮಾಸ ಒಂದರಲ್ಲಿ ಮಾಂಸದ ಮುದ್ದೆಗಳಿಂದ ಮನೆ ಮಾಡ್ತಿರ್ತಾನೆ ತಾಯಿ ಗರ್ಭದಲ್ಲಿ. ಮಾಸ ಒಂಬತ್ತರಲ್ಲಿ ರಕ್ತ ಮಾಂಸಾದಿಗಳಿಂದ ಕೂಡಿ ಎಲೆ ಮೂಳೆಗಳಿಂದ ಅವತರಿಸುವ ಸಮಯ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಬ್ರು ಕಲಾವಿದರನ್ನ ನಾನು ನಿಮ್ಗೋಸ್ಕರ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಇವ್ರದ್ದು ತುಂಬಾ ಕಲೆಗಳಿದೆ. ಆ ಹೆಸರು ಬಂದು ಎಲ್ಲಾನು ಇವ್ರನ್ನೇ ಕೇಳಿ.
ಮಹಾಜನಗಳಲ್ಲಿ ವಿನಂತಿ, ನಾನು ರಾಮಚಂದ್ರ ಪಾಟೀಲು, ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಕಸನಗಿರಿ ಗ್ರಾಮ, ಮಂಡ್ಯ ಜಿಲ್ಲೆ. ನಮ್ಮ ಸ್ನೇಹಿತರೊಬ್ಬರು ಬಂದು ನನ್ನ ಪರಿಚಯ ಮಾಡಿದ್ದಾರೆ, ಬಹಳ ಸಂತೋಷ. ಹರಿಕಥೆದಾಸರು ಮತ್ತೆ ನಾಟಕ ಮಾಸ್ಟರು, ಕ್ಯಾಶ್ ಕಲಾವಿದ, ತಬಲವಾದಕರು, ಇಂಥ ಹಲವಾರು ವಿದ್ಯೆಗಳನ್ನು ಕಲಿತಿದ್ದೀನಿ ನಾನು. ಆ ಸ್ನೇಹಿತರು ನನಗೆ ಒಂದು ಭೂತದ ಪರಿಚಯ ಅಂತ ಕೇಳ್ತಿದ್ದಾರೆ. ಸ್ವಾಮಿ, ಪ್ರಪಂಚದಲ್ಲಿ ಭೂತ ಇರೋದು ಉಂಟಾ? ಗಾಳಿ, ಪೀಡೆ, ಪಿಚಾಚಿ ಅಂತಾರಲ್ಲ, ಇದು ನಿಜವಾ ಅಂತ ಕೇಳ್ತಾವ್ರೆ. ಪಂಚಭೂತಗಳು ಪಂಚಭೂತಗಳು ಅಂತ ಹೇಳಿದ್ರೆ ಮನುಷ್ಯನಿಗೆ ಪಂಚಭೂತ ಇಲ್ಲ ಅಂತ ಹೇಳಿದ್ರೆ ಈ ದೇಹ ಮುಂದುವರಿಯಲ್ಲ. ಪಂಚಭೂತದಲ್ಲಿ ಒಂದು ಭೂತ ಆದ್ರೂ ಕಳ್ಸ್ಕೊಂಡ್ಬಿಟ್ರೆ ಈ ಮಾನವ ಶ್ಲೋಕ ಅಂತಾರಲ್ಲ, ನರ ದೌ ದೌರ್ಬಲ್ಯ,
ಹಾ ಹಾ ಹಾ
ಆ ಥರ ಒಂಥರ ಶ್ಲೋಕ ಆಗೋಗುತ್ತೆ ಮನುಷ್ಯನಿಗೆ. ಹತ್ತು ಗೋಕು ಅಂದ್ರೆ ಎಷ್ಟು ದೋಷನೋ ಅಷ್ಟು ದೋಷ ಒಂದು ಶಿಶು ಹತ್ಯೆ.
ಹ್ಮ್
ಹತ್ತು ಗೋಕು ಅಂದ್ರೆ ಎಷ್ಟು ದೋಷನೋ ಅಷ್ಟು ದೋಷ ಒಂದು ಶಿಶು ಹತ್ಯೆ ಮಾಡಿದ್ರೆ, ಅಂತ ಹತ್ತು ಶಿಶು ಹತ್ಯೆ ಮಾಡಿದ್ರೆ ಎಷ್ಟು ದೋಷವೋ ಒಂದು ಸ್ತ್ರೀ ಹತ್ಯೆ ಮಾಡಿದ್ರೆ, ಅಂತ ಹತ್ತು ಸ್ತ್ರೀ ಹತ್ಯೆ ದೋಷ ಆ, ಹತ್ಯೆ ಮಾಡಿದ್ರೆ ಎಷ್ಟು ದೋಷವೋ ಒಬ್ಬ ವಿಪ್ರೋತ್ತಮನ ಕೊಂದ್ರೆ, ಬ್ರಾಹ್ಮಣನ ಕೊಂದ್ರೆ,
ಬ್ರಾಹ್ಮಣರು ಅಷ್ಟು ಶ್ರೇಷ್ಠ ಅಂತ.
ಶ್ರೇಷ್ಠ. ಅಂತ ಹತ್ತು ಬ್ರಾಹ್ಮಣನ ಕೊಂದ್ರೆ ಎಷ್ಟು ದೋಷವೋ ಅಂತ ದೋಷ ಒಂದು ಗರುಡನ ಕೊಂದ್ರೆ.
ಒಂದು ಗರುಡನಿಗೆ ಅಂತ ಬ- ಹತ್ತು ಬ್ರಾಹ್ಮಣನ ಹಾಕ್ಬೇಕು.
ಆ ದೋಷ.
ಅದ್-
ಕೃತ್ಯ ಅನ್ಯಾಯ ಪ್ರಪಂಚದಲ್ಲಿ ಜಾಸ್ತಿ ನಡೀತಾ ಇದೆ, ಇವಾಗಲೂ ನಡೀತಾ ಇದೆ.
ಇವಾಗ್ಲೂ ನಡೀತಾ ಐತೆ. ಈಗ ಮ- ಈಗ ನಿನ್ನೆ ನೋಡಿದ್ರಲ್ಲ ನಾವು, ನಿನ್ನೆ ಆಂಧ್ರದಲ್ಲಿ ನೋಡಿದ್ರೆ ಸ್ವಾಮಿ ಏನಾಗೈತೆ ಅಂತ ಅಂದ್ಬಿಟ್ಟು ಅವ್ರು ಬಂದ ಬಂದ್ಬಿಟ್ಟು ಹೆಂಡ್ತಿ ಏನೋ ಆ, ಮನೆ ಕಡೆಯಿಂದ ಏನು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು, ಮನಿಗಿನಿ ಏನು ಕೊಟ್ಟಿಲ್ಲ, ಮತ್ತೆ ಆಸ್ತಿ ಆಕರ್ಷಣೆ ಏನು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಆರು ಏಟ್ಗೆ ದೊಣ್ಣೆಲಿ, ಇಷ್ಟು ದಪ್ಪ ದೊಣ್ಣೆಲಿ ತಕೊಂಡು ಆರು ಏಟ್ಗೆ ಕುಂತಿರೋ ಜಗ್ತಿ ಮೇಲೆ ಹೊಡೆದಿ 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 ಸಾಯಿಸೇ ಬಿಟ್ಟ. ಅಲ್ಲೇ ಸ್ಪ ಸ್ಥಳದಲ್ಲೇ ಸತ್ತೋಗ್ಬಿಟ್ಲು.
ಅದೇ ಸ್ತ್ರೀ ಹತ್ಯೆ ಅದು.
ಅದೇ ಸ್ತ್ರೀ ಹತ್ಯೆ.
ಹ್ಮ್ ಇವೆಲ್ಲ ಮಾಡಬಾರ್ದಪ್ಪ.
ಮಾಡಬಾರ್ದು.
ಮಾನವ ತನ್ನ ತಾಯಿಯ ಗರ್ಭದಲ್ಲಿ ಹುಟ್ಟಿದಾಗ ಹುಟ್ಟಬೇಕಾದ್ರೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಮಾಸ ಒಂದರಲ್ಲಿ, ಮಾಸ ಅಂದ್ರೇನು? ತಿಂಗಳು.
ತಿಂಗಳು.
ತಿಂಗಳಿಗೆ ಒಂದು ಮಾಸ ಅಂತಾರೆ.
ಹ್ಮ್.
ಮಾಸ ಒಂದರಲ್ಲಿ ಮಾಂಸದ ಮುದ್ದೆಗಳಿಂದ ಮನೆ ಮಾಡ್ತಿರ್ತಾನೆ ತಾಯಿ ಗರ್ಭದಲ್ಲಿ. ಮಾಸ ಒಂಬತ್ತರಲ್ಲಿ ರಕ್ತ ಮಾಂಸಾದಿಗಳಿಂದ ಕೂಡಿ ಎಲೆ ಮೂಳೆಗಳಿಂದ ಅವತರಿಸುವ ಸಮಯ. ಆ ಮಗು ಹುಟ್ಟಿದಾಗ ಎಂಟು ಕೋಟಿ ರೋಮಗಳು, ಅರವತ್ತೆಂಟು ಕೀಲುಗಳು ಸಹಿತ ಅವನು ಹುಟ್ಟುತ್ತಾನೆ.
ಗುರುಗಳೇ,
ಎಂಟು ಕೋಟಿ ರೋಮ ಬೇಕಾದ್ರೆ ನೀವು ನೀವು ದೇಹದಲ್ಲಿ ಇವತ್ತು ಎಂಟು ಕೋಟಿ, ಪ್ರತಿಯೊಬ್ಬ ಮನುಷ್ಯನಿಗೆ ಎಂಟು ಕೋಟಿ ರೋಮ, ಅರವತ್ತೆಂಟು ಕೀಲುಗಳು, ಮಾಂಸದ ಮುದ್ದೆಗಳಿಂದ ಮರೆ ಮಾಡಿ ಎಲೆ ಮೂಳೆಗಳಿಂದ ಹುಟ್ಟು ಬಂದಂತ ಮನುಷ್ಯ. ಹುಟ್ಟಿದಾಗ ಮಗು ಏನಂತ ಪಡ್ಕೊಳುತ್ತೆ ಅಂತ ಹೇಳಿದ್ರೆ ಜನಗಳು ಗೊತ್ತಿಲ್ಲ, ತಮ್ಮರಿಗೆ ಗೊತ್ತಾಗಲ್ಲ. ಆ ಶಿವ ಒಂದು ಹೂವ ಕೊಟ್ಟಿರ್ತಾನೆ, ಆ ಹೂವಿನ ಹೂವ ಕೊಟ್ಟು ಕಿತ್ಕೊಂಡ್ಬಿಟ್ಟಿರ್ತಾನೆ. ಆ ಹೂವಿನ ಹಂಬಲದಿಂದ ಹೂವ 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 ಅಂದ್ಕೊಂಡು ಪಡ್ಕೊತಿರ್ತದೆ ಆ ಮಗು ಹುಟ್ಟಿದ ತಕ್ಷಣ ಹೂವಿನ ಹಂಬಲದಿಂದ. ಪಕ್ಕದಲ್ಲಿದ್ದರು, ಏ ನೋಡೇಕ ನಿನ್ನ ಮಗ ಅವ್ವ ಅವ್ವ ಅಂತ ಪಡ್ಕೋತಾ ಇದಲ್ಲ ಅಂತಾರೆ. ಅದು ಹೇಳ್ತಿರೋದು ಹೂವ, ಇವರು ಉಪದೇಶ ಮಾಡ್ತಿರೋದು ಅವ್ವ.
ಹೂವ. ನೋಡಿ ಗಾಯ್ಸ್, ಗಮನಿಸಿದ್ರ ನೀವು? ಗಮನಿಸಿದ್ರೆ ಕಮೆಂಟ್ ಮಾಡಿ.
ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಹೂ ಹೂವ ಎಂಬುದನ್ನು ಮರೆತು ಅವ್ವ ಅಪ್ಪ ಅವ್ವ ಅಪ್ಪ ಅನ್ನೋದು ಕಮ್ಮಿಸ್ ಮಾಡ್ತದೆ ಮಗು ಹೇಳಕ್ ಶುರು ಆಗುತ್ತೆ. ಹಿಂದೆ ಎಲ್ಲ ನಮ್ಮ ತಾಯಿ ತಂದೆಗಳಿಗೆಲ್ಲ ನಾವು ಅಪ್ಪ ಅಪ್ಪ ಅವ್ವ ಅಂತ ಹೇಳ್ತಿದ್ವು, ಅವ್ವ ಅಪ್ಪ ಅಂತ ಹೇಳ್ತಿದ್ವು.
ಅಪ್ಪೋ ಅವೋ ಏ ಯವ್ವ ಏನವ್ವ ಮಾಡ್ತಾ ಇದೀಯಾ, ಅವ್ವ ಚೆನ್ನಾಗಿದ್ಯಪ್ಪ, ಓ ಏನಪ್ಪ
ಹಾ ಹಾ ಇವತ್ತು ಯಾವಾಗ ಅಪ್ಪ ಅವ್ವ ಅನ್ನಂತ ಶಬ್ದ ಹೋಯ್ತೋ, ಇವಾಗೆಲ್ಲ ಮಮ್ಮಿ ಡಾಡಿ ಒಂದು ಹದಿನಾರು ತುಂಬ ತಕ್ಷಣ ನಿಮ್ ಸವಾಸವೇ ಬೇಡಿ ಅಂತ ಹೇಳ್ಬಿಟ್ಟು, ಯಾವಾಗ ಅವ್ವ ಅಪ್ಪ ಅನ್ನೋಂಥ ಶಬ್ದ ನಿಂತೋಯ್ತೋ, ತಾಯಿ ತಂದೆಗಳಲ್ಲಿ ಭಕ್ತಿ ಕಮ್ಮಿ ಆಯ್ತು, ದೇವರಲ್ಲಿ ಭಕ್ತಿ ಕಮ್ಮಿ ಆಯ್ತು, ತಾಯಿ ತಂದೆಗಳಿಗೆ ಗೌರವ ಇಲ್ಲದಂತಾಯ್ತು.
ಮಮ್ಮಿ. ಹಾ ಹೌದು
ಆ ಮಗುನು ಪಡ್ಬೇಕಾದ್ರೆ ಆ ಎಮ್ಮ ಒಂದು ಆ ಹೊಟ್ಟೆನ ಹೊತ್ಕೊಂಡು ಒಂದು ಹೊಸಲನ್ನ ದಾಟಬೇಕಾದ್ರೂ ಬಹಳ ಪ್ರಯಾಸ, ಬಹಳ ಸಂಕಟ.
ಹೌದು ಹೌದು ಗುರು,
ಅಂದ್ರಲ್ಲಿ ಆ ಮಕ್ಕಳು ಒಂಬತ್ತು ತಿಂಗಳು ಮಗುನ ಹೊಟ್ಟೆಲ್ಲ ಹೊತ್ಕೊಂಡು ಈಚೆ ಕಡೆ ಬಂದು ಒಂಬತ್ತು ವರ್ಷ ಸಾಕಾದ್ಮೇಲೆ ಅವನು ಸ್ವಲ್ಪ ಓಡಾಡ್ತಾನೆ ಆಡ್ತಾನೆ.
ಹೌದು
ಹೊಟ್ಟೆಲ್ಲ ಒಂಬತ್ತು ತಿಂಗಳು, ಈಚೆ ಕಡೆ ಬಂದ್ಮೇಲೆ ಒಂಬತ್ತು ವರ್ಷ ಸಾಕಿದ ಮೇಲೆ ಆ ಮಗುವಿಗೆ ಪ್ರಪಂಚ ಜ್ಞಾನ ಬರ್ತದೆ. ಹೀಗಾಗಿ ತಾಯಿ ತಂದೆ ಅನ್ನೋಂಥ ಗೌರವ ಇಲ್ಲ ಇವತ್ತು ಪ್ರಪಂಚದಲ್ಲಿ.
ಹೌದು. ಸುರಿತೀವಿ ತಂದೆ ತಾಯಿಗಳನ್ನ ಎತ್ತು ತಂದೆ ತಾಯಿಗಳನ್ನ ಅವು ಆಶ್ರಮಕ್ಕೆ ಆಗಿರ್ಬೋದು ಅಲ್ಲಿ ಇಲ್ಲಿ ಅಂತ ಬಿಸಾಕ್ಬಿಟ್ಟು ಬರ್ತಾ ಇದೀವಿ. ಇದು ಸತ್ಯ ಅಲ್ವಾ ಗುರುಗಳೇ?
ಸತ್ಯ ಅದು. ಬಹಳ
ತಂದೆ ತಾಯಿಗಳು ಈ ಭೂಮಿ ಮೇಗೆ ಕರ್ಸ್ಕೊಂಡ್ ಬರ್ಲಿಲ್ಲ ಅಂದಿದ್ರೆ ನಾವು ದೇವ್ರು ಅಂತ ಯಾರು ನೋಡ್ತಿದ್ದೋ? ನೀರು, ಜಲ, ಇದು ಬೆಂಕಿ, ಮಳೆ, ಆಕಾಶ ಇವೆಲ್ಲ ನಾವೆಲ್ಲ ನೋಡ್ತಾ ಇದ್ವು.
ಆಕಾಶ ಇವೆಲ್ಲ
ಗಾಯ್ಸ್, ಏನು ಗೊತ್ತಾ, ತಂದೆ ತಾಯಿಗಳನ್ನ ಚೆನ್ನಾಗಿ ಸಾಕ್ಬೇಕು, ತಂದೆ ತಾಯಿಗಳಿಗೆ ಗೌರವ ಕೊಡಿ ಅಂತ ಈ ವಿಡಿಯೋದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ ದಯವಿಟ್ಟು ನನ್ನ ಮಾತುಗಳಲ್ಲಿ ಏನಾರ ಬೇಜಾರಿದ್ರೆ ದಯವಿಟ್ಟು ಕ್ಷಮಿಸಿ. ಹಾ
ಏನಾಗಿದೆ ಅಂತ ಹೇಳಿದ್ರೆ, ಎಂಬತ್ತು ನಾಲ್ಕು ಕೋಟಿ ಜೀವರಾಶಿ. ಎಷ್ಟು?
ಎಂಬತ್ತು ನಾಲ್ಕು ಕೋಟಿ ಜೀವರಾಶಿ.
ನಾಲ್ಕು ಕೋಟಿ ಜೀವರಾಶಿ. ಅಂಡದಲ್ಲಿ ಜನನ ಇಪ್ಪತ್ತೊಂದು ಕೋಟಿ.
ಅಂಡರಲ್ಲಿ ಜನರ ಇಪ್ಪತ್ತು ಕೋಟಿ.
ಹ್ಮ್ ಅಂಡ ಅಂದ್ರೆ ಏನ್ ಹೇಳಿ?
ಅಂಡ ಮೊಟ್ಟೆ.
ಅಂಡ ಅಂದ್ರೆ ಏನು? ಮೊಟ್ಟೆಲಿ ಅಂಡ ಅಂತ ಹೇಳಿದ್ರೆ ನವಿಲು ಆಗ್ಬಹುದು, ಕೋಳಿ ಆಗ್ಬಹುದು, ಆ ಆಮೆ ಆಗ್ಬಹುದು.
ಮೊಟ್ಟೆ
ಆಮಿನ ಮೊಟ್ಟೆ ಆಗ್ತವೆ, ಹಾವು ಮೊಟ್ಟೆ ಆಗ್ತವೆ, ಈ ಉಡ ಉಡನು ಮೊಟ್ಟೆ ಆಗ್ತವೆ. ಮೊಟ್ಟೆಯಲ್ಲಿ ಉದ್ಭವ ಆಗೋದು ಇಪ್ಪತ್ತೊಂದು ಕೋಟಿ.
ಇಪ್ಪತ್ತೊಂದು ಕೋಟಿ.
ಹ್ಮ್ ಪಿಂಡದಲ್ಲಿ ಜನ, ಪಿಂಡ ಅಂತ ಹೇಳಿದ್ರೆ ಗರ್ಭಕೋಶ, ಎಮ್ಮೆ ಆಗ್ಬೋದು, ದನ ಆಗ್ಬಹುದು, ಹಸು ಆಗ್ಬಹುದು, ಮನ್ಸರಾಗ್ಬಹುದು.
ಗರ್ಭಕೋಶ. ಹಾ
ಇವೆಲ್ಲ ಈ ಹಳ್ಳಿಲೂ ಕೂಡ ಹೊಟ್ಟೆಲೆ ಬಿಡೋದು, ಅದೇನು ಮೊಟ್ಟೆ ಇಲ್ಲ ಹಾಕಲ್ಲ. ಹೀಗೆ ಪಿಂಡದಲ್ಲಿ ಜನ ಇಪ್ಪತ್ತೊಂದು ಕೋಟಿ. ಇನ್ನು ಶ್ವೇತಜ,
ಶ್ವೇತಜ ಅಂದ್ರೆ
ಶ್ವೇತಜ ಅಂತ ಹೇಳಿದ್ರೆ ಫಲಾಪೈರುಗಳು, ಗಿಡ ಮರ ಬಳ್ಳಿಗಳು. ಶ್ವೇತಜ ಅಂದ್ರೆ ಇವ ನೋಡಿ, ಆ ಅಣು ರೇಣು ಪ್ರಕಾಶಗಳಲ್ಲಿ ಇದ್ದಾನೆ ಪರಮಾತ್ಮನೊತ್ತಿಗೆ. ಒಂದು ಹುಲ್ಲು, ಆ ಹುಲ್ಕಡ್ಡಿ ನೋಡಿ, ಆ ಹುಲ್ಕಡ್ಡಿ ಬಹಳ ನಗಾಡ್ತಿರ್ತದೆ. ಅದನ್ನ ಕಿತ್ತು ಒಂದ್ ಕಡೆ ಇಟ್ಟುಬಿಟ್ಟು ಇನ್ನು ಅರ್ಧ ಗಂಟೆ ಬಂದು ನೋಡಿ ಅದೇನಾಗುತ್ತೆ, ಜೀವ ಕಳ್ಕೊಂಡ್ಬಿಟ್ಟಿರುತ್ತೆ. ಹುಲ್ಲು ಕಡ್ಡಿಗೂ ಕೂಡ ಜೀವದಾನ ಕೊಟ್ಟವನೇ ಭಗವಂತ.
ಹೌದು.
ಅದು ಶ್ವೇತಜ, ಅದು ಇಪ್ಪತ್ತೊಂದು ಕೋಟಿ. ಇನ್ನು ಜಲಜ, ಜಲಜ ಅಂತ ಹೇಳಿದ್ರೆ ನೀರು, ನೀರಲ್ಲಿ ಉದ್ಭವ ಆಗುವಂತ ಪ್ರಾಣಿ. ಮೀನು, ಮೊಸಳೆ, ನೆಳ್ಳಿ, ಆಮೆ, ಮುರುಕಾಟಿ, ಅಂತೆ ಇಂತೆವು, ಈ ಸೀಗಡಿ, ಇವೆಲ್ಲ ಕ್ರಿಮಿಕೀಟಗಳು, ಅವು ಇಪ್ಪತ್ತೊಂದು ಕೋಟಿ
ಇಪ್ಪತ್ತೊಂದು ಕೋಟಿ ಜಲರಾಶಿಗಳ ಪ್ರಕರಣ ಪ್ರಾಣಿಗಳು ಇಷ್ಟು ಅವೆ ಅಂತ ಅಂದ್ಬಿಟ್ಟು
ಪ್ರಕರಣ. ಅಲ್ಲಿಗೆ ನಾಲ್ಕು ಭಾಗ ಎಲ್ಲ ಸೇರಿಸಿದ್ರೆ ಎಂಬತ್ತು ನಾಲ್ಕು ಕೋಟಿ ಜೀವರಾಶಿ,
ಟೋಟಲ್ಲು ನಾವು ಪ್ರಪಂಚದಲ್ಲಿ ಎಂಬತ್ತು ನಾಲ್ಕು ಕೋಟಿ ಜೀವರಾಶಿಗಳ ಮಧ್ಯೆ ನಾವು ಬದುಕ್ತಾ ಇರೋದು ಗೈಸ್. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಎಂಬತ್ತು ನಾಲ್ಕು ಕೋಟಿ ಜಲರಾಶಿ ಆಗಿರ್ಬೋದು, ಶ್ವೇತಜ ಆಗಿರ್ಬೋದು, ಅಂಡಜ ಆಗಿರ್ಬೋದು, ಪಿಂಡಜ.
ಕೋಟಿ ಶ್ವೇತಜ ಆಗ್ಬೋದು, ಅಂಡಜ ಆಗ್ಬೋದು, ಪಿಂಡಜ ಆಗ್ಬೋದು,
ಪಿಂಡಜ ಅಂದ್ರೆ ಗರ್ಭ ಆ ಧರಿಸ್ತಾರಲ್ಲ ಅಂತ ಪ್ರಾಣಿಗಳಿಗೆ ಪಿಂಡಜ ಅಂತ ಹೇಳ್ತಾರೆ.
ಗರ್ಭಕೋಶ.
ಇಷ್ಟು ಎಂಬತ್ತು ನಾಲ್ಕು ಕೋಟಿ ಜೀವರಾಶಿಗಳ ಮಧ್ಯೆ ನಾವು ಬೆಳೀತಾ ಇದೀವಿ, ನಾವು ಇದ್ದೀವಿ
ಪವಿತ್ರವಾದಂತ ಜೀ ಜನ್ಮರಾಶಿ ಯಾವುದು ಅಂದ್ರೆ ಈ ಮಾನವ ಜನ್ಮ.
ಹೇಳ್ತಾರೆ.
ಮಾನವ ಜನ್ಮಕ್ಕೆ ಬುದ್ಧಿ ಕೊಟ್ಟವನೇ, ವಿದ್ಯೆ ಕೊಟ್ಟವನೇ, ಜ್ಞಾನ ಕೊಟ್ಟವನೇ. ಇವಳು ನಮ್ಮ ತಾಯಿ, ಇವಳು ನಮ್ಮ ತಂಗಿ, ಇವಳು ನಮ್ಮ ಬಾಂಧವ್ಯ, ನಮ್ಮ ಅತ್ತಿಗೆ. ಇದು ಲೆಕ್ಕಾಚಾರ ಇದೆ ಮಾನವನಿಗೆ.
ಹೌದು
ಅದೇ ಪ್ರಾಣಿ ಪಕ್ಷಿಗಳಿಗಿಲ್ಲ.
ಅವ್ರ ತಾಯಿಯ ತಾಯಿಯ ಹತ್ರ ಅವೇ ವ್ಯಾಮೋಹ ಪಡಿತವೆ.
ಹೌದು ಹೌದು, ಒಂದು ಸ್ಟೇಬಲ್ ಆಗಿ ಬೆಳೆದಾದ್ಮೇಲೆ ಅವು ತಾಯಿ ಅನ್ನೋದು ಕಾಣದೆ ಅದೇ ಇಂಟಿಮೆಂಟ್ ಆಗೋದನ್ನೇ ಅವರು ವ್ಯಾಮೋಹ ಅಂತ ಹೇಳ್ತಾರದು.
ಓ ಭತ್ತ ರಾಗಿ ಎಲ್ಲ ತಿನ್ಕೊಂಡ್ಬಿಡ್ತೇವೆ ಹಂಗೆಯ.
ಹೌದು.
ನಾವು ಮಾನವ ಭತ್ತ ರಾಗಿ ತಿಂತೀವಿ. ಹೆಂಗ್ ತಿಂತೀವಿ ನಾವು? ಆ ಭತ್ತ ತಂದು ಮಿಲ್ ಮಾಡಿಸಿ, ಅನ್ನ ಅಕ್ಕಿ ತಂದು ಅದನ್ನ ಚೆನ್ನಾಗಿ ತೊಳೆದು ಅದು ಬೇಯಿಸಿ ಅನ್ನ ಮಾಡಿ ಅದಕ್ಕೆ ರುಚಿಕರ ಅಂತ ಸಾರು ಮಾಡ್ಕೊಂಡು ಅದಕ್ಕೂ ರುಚಿಕರವಾದಂತ ಪಕ್ಕದಲ್ಲಿ ಪಲ್ಯ ಮಾಡ್ಕೊಂಡು ತಿಂತೀವಿ.
ಹಾ,
ಅದಕ್ಕೆಯ
ಪ್ರೋಸೆಸಿಂಗ್ ಹೆಂಗೈತೆ ಅಂದ್ರೆ ಅವು ಡೈರೆಕ್ಟ್ ಆಗಿ ತಿಂತವೆ, ಹಸುಗಳು ಡೈರೆಕ್ಟ್ ಆಗಿ ತಿಂತವೆ.
ಅವು ಬುದ್ಧಿ ಬುದ್ಧಿ ಇಲ್ಲ ಅವಕ್ಕೆ, ಜ್ಞಾನ ಮಾರ್ಗ ಇಲ್ಲ.
ಅವು ಬುದ್ಧಿ ಅದು
ಜ್ಞಾನ ಮಾರ್ಗ ನಾವು ಮಾನವರು ಹುಟ್ಟಿದಾಗ ನಾವು ಅಪಚಾರ ಕೈ ಹಾಕಬಾರ್ದು, ಕೆಟ್ಟ ನುಡಿ ನುಡಿಬಾರ್ದು, ಸತ್ಯ ಧರ್ಮದಿಂದ ನಡಿಬೇಕು. ಮಾನವ ಜನ್ಮ ಅಪರೂಪವಾದಂಥ ಮಾನವ ಜನ್ಮ, ಇಂಥ ಮಾನವ ಜನ್ಮ ಇನ್ನೂ ಸರಿ ಹುಟ್ಟು ಬರಲ್ಲ.
ಇವತ್ತೊಂದ್ ಕಾಲದಲ್ಲಿ ಇದು ಇವತ್ತೊಂದ್ ಕಾಲದಲ್ಲಿ ನೀವು ಇಷ್ಟು ಚೆನ್ನಾಗಿ ಹೇಳಿದ್ರಿ, ಆದ್ರೆ ಇವತ್ತೊಂದ್ ಕಾಲದಲ್ಲಿ ಯಾವ ರೀತಿ ನಡೀತೈತೆ ಜನ್ರೇಷನ್
ಅಯ್ಯೋ, ಇವತ್ತಿನ ಕಾಲದಲ್ಲಿ ಏನು ಗೊತ್ತೇನಪ್ಪ, ಹಣ ನೋಡಿದ್ರೆ ತೆರೆಬೇಡ ಹೊಡೆದಾಕ್ತಾರೆ, ಆ ಒಡವೆ ಹಾಕಿದ್ರು ಕೊಲೆ ಮಾಡ್ತಾರೆ, ಆಮೇಲೆ ತಾಯಿ ತಂದೆಗಳಿಗೆ ಕಾಲಲ್ಲಿ ಒದೀತಾರೆ, ಗಂಡ ಅನ್ನುವಂಥ ಭೇದ ಭಾವ ಇಲ್ಲ, ಅಲ್ಲ ಭಯ ಇಲ್ಲ.
ಇದು ಬಂದು
ಆ ಮೊಬೈಲಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಹಿಂದೆ ಯಾವ್ದಾದ್ರ ಯಾವ್ದಾರ ಒಂದು ಕತೆ, ಪುರಾಣ, ಪುಣ್ಯಕತೆ ನೀವೆಲ್ಲ ನೋಡಿದ್ರ, ಕೋಲಾಟ, ಬೊಂಬೆ ಆಟ, ಮತ್ತೆ ರಂಗಭೂಮಿ ಕಲಾವಿದೆ, ಹರಿಕತೆ ಶ್ರವಣ, ಇವೆಲ್ಲ ಕೇಳಿದ್ರ. ನೀವತ್ತು ಅದು ಹೋದು ಎಲ್ಲ ನಶಿಸ್ಬೋದು. ಟಿವಿ ಮಾಧ್ಯಮ ಬಂತು, ಅದು ಹೋದು. ಇವಾಗ ಆ ಐವತ್ತು ಇಂಚು ಟಿವಿ ಇದ್ರು ಕೂಡ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಆ ಸುಮ್ಮನೆ ಬೆಳ್ಳಾಗಿದ್ರೆ ಸಾಕು, ಅವ್ರು ಏನ್ ಕೇಳ್ತಾರೆ ಅದೇ ಬರ್ತದೆ.
ಸತ್ಯವಾದ ಮಾತು. ಒಳ್ಳೇದು ಐತೆ, ಕೆಟ್ಟದು ಐತೆ.
ಅಲ್ಲಲ್ಲ ಅಲ್ಲ, ಮೊಬೈಲ್ ಒಳಗಡೆ ನಾವು ಮಾತಾಡ್ಬೇಕಾದ್ರೆ ಏನಿದೆ
ಸ್ಪೀಕರ್, ಸಿಮ್ ಐತೆ, ಸಿಮ್ ಐತೆ.
ಅಲ್ಲ, ಸಿಮ್ ಐತೆ, ಸಿಮ್ಮು. ಆ ಈ ಮೊಬೈಲೇ ದೇಹ, ಸಿಮ್ಮೆ ಆತ್ಮ. ಈ ದೇಹ ಸುಟ್ಟಾಕ್ಬಿಟ್ರು ಈ ಆತ್ಮ ಮತ್ತೊಂದು ದೇಹಕ್ಕೆ ಹೋಗಿ ಸೇರ್ಕೋತದೆ.
ಹೌದು
ಈ ಮೊಬೈಲ್ ಇಂದ ಸಿಮ್ ತಗೋಬಿಟ್ರೆ ಆ ಸಿಮ್ ತಗೊಂಡು ಇನ್ನು ಬೇರೆ ಹತ್ತಾರು ಮೊಬೈಲ್ ಹಾಕೊಂಡು ಮಾತಾಡ್ಕೋಬಹುದು.
ನೋಡಿ, ಫೋನಲ್ಲಿ ಎಷ್ಟು ಅರ್ಥ ಐತೆ ಅಂತ ಅಂದ್ಬಿಟ್ಟು ನಿಮ್ಗೆ ಯಾರಿಗಾರು ಗೊತ್ತಿತ್ತಾ? ಇನ್ನೊಂದ್ಸಲ ಹೇಳಿ ಗುರುಗಳೇ ಇದನ್ನ.
ಈ ಈ ಮೊಬೈಲ್ ಹೊಡೆದಾಕ್ಬಿಡಿ, ಈ ಸಿಮ್ ಆದ್ರೆ ಈ ತಗೊಂಡೋಗಿ ಆ ನೂರಾರು ಮೊಬೈಲ್ಗಳಿಗೆ ಹಾಕಿ ನಾವು ಮಾತಾಡಬಹುದು.
ಅದನ್ನ ಆತ್ಮ ರೀತಿ ನೋಡ್ತಾವ್ರೆ.
ಅದು ಸಿಮ್ಮು ಆತ್ಮಜ್ಯೋತಿ, ಮೊಬೈಲ್ ದೇಹ.
ಈ ಫೋನು ಒಡೆದೋಗ್ಬಿಡ್ತು ಅಂತ ಅಂದ್ಬಿಟ್ಟು ಈ ದೇಹದಲ್ಲೇ ಇರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅದೇ ರೀತಿ ಆತ್ಮಗಳು ಅವೇ.
ನಾವು ಒಳ್ಳೇದು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಸಾವಿರಾರು ಜನ್ಮ ತಾಳ ಬರೋದಲ್ಲ, ಮೂರೇ ಮೂರು ಜನ್ಮದಲ್ಲಿ ಭಗವಂತನ ಕಾಣಬಹುದು, ಇನ್ನು ಮಾನವ ಜನ್ಮ ಹುಟ್ಟು ಬರ್ಬೋದು. ನಾವು ಒಳ್ಳೇದು ಮಾಡಿದ್ರೆ ಈ ಜನ್ಮದಲ್ಲಿ, ಕೆಟ್ಟದ್ದು ಮಾಡಿದ್ರೆ ಎಷ್ಟು ಸಾವಿರ ವರ್ಷ ಜೀವ ತಾಳಿದ್ರು ಮಾನವ ಜನ್ಮ ಬರೋಕ್ಕಾಗಲ್ಲ.
ಹೌದು ಗುರುಗಳೇ, ಬೇಜಾರ್ ಮಾಡ್ಕೊಬಿಡಿ, ಮಧ್ಯದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ತುಂಬಾ ಮಾತಾಡಿದೀನಿ.
ಹಾ ಹ್ಮ್
ಆದ್ರೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ಬೇಕು ಅಂದ್ರೆ, ನೀವು ಆ ಈಗ ನಮ್ಮ ಜನ್ಮಗಳು ಅಂದ್ರೆ ಇನ್ನು ಏಳು ಜನ್ಮ ಮಾನವ ಜನ್ಮ ಸಿಗುತ್ತೆ ಅಂತ ಅಂದ್ಬಿಟ್ಟು ಏನೋ ಎಷ್ಟೋ ಜನ ಹೇಳೋರೆ, ಎಷ್ಟೋ ಜನ ಕೇಳೋರೆ.
ಹ್ಮ್ ಹಾ ಹೌದು
ಈ ನಮ್ಮ ಜನ್ಮಗಳು ಎಷ್ಟು ಜ ಎಷ್ಟು ಜನ್ಮ ಇದ್ದದು?
ನೋಡಪ್ಪ, ಇರೊಂಬತ್ತು ಕೋಟಿ ಜೀವರಾಶಿಯಿಂದ ಬರ್ಬೇಕು ನಾವು. ಪ್ರತಿಯೊಂದು ಜನ್ಮದಲ್ಲೂ ತಾಳ ಬರಬೇಕು. ಇರೊಂಬತ್ತು ಕೋಟಿ ಒಂಬತ್ತು ಕೋಟಿ
ಒಂಬತ್ತು ಕೋಟಿ, ಇರೊಂಬತ್ತು ಕೋಟಿ ಅಂದ್ರೆ ಒಂಬತ್ತು ಕೋಟಿ,
ಹಾ ಮೂರು ಸಾವಿರ ವರ್ಷಕ್ಕೆ ಒಂದು ಕಲ್ಯಾಣ. ಮೂರು ಸಾವಿರ ಒಂದು ಕಲ್ಯಾಣ.
ಮೂರು ಸಾವಿರ ವರ್ಷಕ್ಕೆ ಒಂದು ಕಲ್ಯಾಣ ಅಂದ್ರೆ.
ಮೂರು ಸಾವಿರ ವರ್ಷ ನಾವು ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ ಹುಟ್ಟು ಬಂದು ಕೊನೆ ಲಾಸ್ಟ್ ಮಾನವ ಜನ್ಮ ಬಂದಾಗ ನಮಗೆ ಕಲ್ಯಾಣ. ಏನಪ್ಪ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಭಗವಂತ ಅಲ್ಲಿ ಸೃಷ್ಟಿಕರ ಮಾಡೋನು.
ಹೌದು.
ಈ ಹೆಣ್ಣಿನ ವ್ಯಾಮೋಹಕ್ಕೆ ವಶಪಟ್ಟರು ಎಷ್ಟೋ ಜನ ನಾಶನ ಆಗೋಗಿದ್ದಾರೆ. ಹಿಂದೆ ರಾಜ ಮಹಾರಾಜರೆಲ್ಲ ನಾಶನ ಆಗ್ಬಿಟ್ಟಿದ್ದಾರೆ.
ಆ.
ಇವತ್ತು ಕೂಡ ಆ ಹೆಣ್ಣಿನ ಹಂಬಲದಿಂದ ಹೋಗಿ ಹೋದ್ರೆ ಅವರ ನಿಮಗೆ ಸಾಯಸಾಗ್ಬಿಟ್ಟೆ ಅವ್ರಿಗೆ ಇನ್ನೊಬ್ಬರ ಜೊತೆ ಹೋಗೋದು ಹಾಗಲ್ಲ. ವಂಶ ನೋಡಬೇಕು, ತಂದೆ ತಾಯಿಗಳ ಆಶೀರ್ವಾದ ಪಡಿಬೇಕು. ಒಂದು ಕಡೆಗೆ ಹೆಣ್ಣು ಮಗನ ಅವ್ರ ವಂಶಕ್ಕೆ ಯಾವ ಅವ್ರ ಹಿಂದೆ ಹಿನ್ನೆಲೆ ಅವ್ರು ಹುಟ್ಟಿರೋಂಥ ಉದ್ದೇಶ ಏನು, ಯಾವ ವಂಶ ಅಂತ ತಿಳಿದು ಲಗ್ನ ಮಾಡ್ಕೊಂಡ್ರೆ ಅದು ಬಹುಶಃ ಚೆನ್ನಾಗಿರುತ್ತೆ.